ಓಹೋ, ಓ, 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 ಓ. ಲ ಲ ಲ. ಐ, ಜಿಂಕೆ ಮರಿನ, ಜಿಂಕೆ ಮರಿನ, ಜಿಂಕೆ, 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 ಜಿಂಕೆ ಮರಿನ. ಏಯ್, ರೋ, ರೋ, ರಾಜು, ಪ್ರಮೋದ, ಪಿಂಕಿ, ಐಶ್ವರ್ಯ, ಕೇಳ್ರೋ ಇಲ್ಲಿ. ಹ? ಯಮ್ಮ ಇಲ್ಲ, ಈ ರಮೇಶನಿಗೆ ಏನಾಯ್ತು? ಯಾಕೆ ಈ ತರ ಮಾಡ್ತಿದ್ದಾನೆ ಇವನು? ಖುಷಿಯಲ್ಲಿ ಕುಣಿತಿದ್ದಾನೆ. ಲೋ ಮಗ ರಮೇಶ, ಏನು ಕೇಳ್ಬೇಕು ಹೇಳು. ಏನಂದ್ರೆ, ಇವತ್ ನಮ್ ಮೇಷ್ಟ್ರು ಬಂದಿಲ್ಲ ಕಣ್ರೋ, ಟಕ್ಲ ಬಂದಿಲ್ಲ ಇವತ್ತು. ಬೋಳ್ ಮಂಡೆ ಕಾಕ, ಆ ಮೇಷ್ಟ್ರು ಬಂದಿಲ್ಲ ಇವತ್ತು. ಅವ್ರ ಕ್ಲಾಸ್ ಇಲ್ಲ ಇವತ್ತು, ಫ್ರೀ, ಯಾರ್ದು ಕ್ಲಾಸ್ ಇಲ್ಲ. ನಾವು ಇವಾಗ ಮಜಾ ಮಾಡೋಣ, ಇಲ್ಲಿ ಹಾಡೋಣ, ಕುಣಿಯೋಣ, ಮಜಾ ಮಾಡೋಣ. ಏ, ಹಾಡು, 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 ಹಾಡು.
ಹ? ಏನ್ ಹೇಳ್ತಾ ಇದೀಯಾ ಗುರು? ನಿಜಾನಾ? ಇವತ್ತು ಆ ಬೋಳ್ ಮಂಡೆ ಕಾಕ, ತೂರೆಕಾಯಿ ತೂಕ ಅವನ್ ಬಂದಿಲ್ವಾ? ಓ, ಹಂಗಾದ್ರೆ ಮಜಾ ಮಜಾ ಮಾಡೋಣ, ಹಾಡೋಣ ಹಾಡು. ಯಾವ್ದದು ಹಾಡು ನೀನೀಗ ಹಾಡಿದ್ದು? ಜಿಂಕೆ ಮರಿನ್ನ. ಜಿಂಕೆ ಮರಿನ್ನ, ಜಿಂಕೆ ಮರಿನ್ನ, ಜಿಂಕೆ, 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 ಜಿಂಕೆ ಮರಿನ್ನ. ಅಯ್ಯಯ್ಯ, ಇದೇನ್ ಹಾಡು ಗುರು, ಇದ್ ಕೇಳು. ಇಲ್ಲ ರೇ ಇಲ್ಲ, ಹತ್ತಿ ಕಪ್ಪ ಇಲ್ಲ, ಅಲ್ಲ ರೇ ಅಲ್ಲ, ಅಲ್ಲ ರೇ ಅಲ್ಲ.
Silence, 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 silence. ಏನಿದು ನಿಮ್ದು ಕಿರಿಕಿರಿ? ಇಲ್ಲಿ ಕೇಳಿ. ಲೋ, ಮಗ ರಮೇಶ, ಜಾಸ್ತಿ ಖುಷಿ ಪಡ್ಬೇಡ. ಯಾರು ಹೇಳಿದ್ ನಿನ್ಗೆ ಇವತ್ತು ಮೇಷ್ಟ್ರು ಬರಲ್ಲ ಅಂತ? ಹ? ಈ ರಮೇಶ ಹೇಳಿದ್ದಕ್ಕೆ ಈ ಪ್ರಮೋದ, ರಾಜು ಎಲ್ಲ ಕೇಳ್ಕೊಂಡು ಜಾಸ್ತಿ ಖುಷಿ ಪಡ್ತಿದ್ದಾರೆ. ಜಾಸ್ತಿ ಖುಷಿ ಪಡಬೇಡಿ. ಯಾರು ಹೇಳಿದ್ದು? ಮೇಷ್ಟ್ರು ಬರ್ತಾರೆ ಇವತ್ತು. ಇವಾಗ ಬಂದು ಕಾಪಿ ರೈಟಿಂಗ್ ಎಲ್ಲ ಕೇಳ್ತಾರೆ ನೋಡಿ. ನನ್ಗೆ ಹೇಳಿದ್ದಾರೆ. ಈಗ ನಾನು ಪೇಟೆಗೆ ಹೋಗಿ ಬರ್ತೀನಿ, ಅರ್ಜೆಂಟ್ ಕೆಲಸ ಬಂದಿದೆ, ಅಲ್ಲಿ ಆಫೀಸ್ ಹತ್ರ ಹೋಗಿ ಒಂದು ಮೀಟಿಂಗ್ ಬಂದಿದೆ ಅಂತ ಅವ್ರು ಹೋಗಿದ್ದಾರೆ ಪೇಟೆ ಹತ್ರ. ಅದು ಆಫೀಸ್ ಇದೆ ಅಲ್ಲ ಅವ್ರದ್ದು, BO ಆಫೀಸ್ ಎಂತ ಅದು, ಆ ಆಫೀಸ್ಗೆ ಹೋಗಿ ಎಂತದು ಮೀಟಿಂಗ್ ಇದೆ ಅಂತೆ. ಈಗ ಬರ್ತಾರೆ ಅರ್ಧ ಗಂಟೆಯಲ್ಲಿ. ಬಂದು ಹೋಮ್ವರ್ಕ್ ಎಲ್ಲ ನೋಡ್ತಾರೆ. ನಿನ್ನೆ ಹೋಮ್ವರ್ಕ್ ಕೊಟ್ಟಿದ್ರು ಅಲ್ಲ, ಲೆಕ್ಕ ಮಾಡ್ಕೊಂಡು ಬರ್ಬೇಕಂತ ಬನ್ನಿ ಅಂತ, ಮನೆಯಿಂದ ಮಾಡ್ಕೊಂಡು ಬನ್ನಿ ಅಂತ ಕೊಟ್ಟಿದ್ರು ಅಲ್ಲ, ಆ ಹೋಮ್ವರ್ಕ್ ಕೇಳ್ತಾರೆ ಇವಾಗ. ಜಾಸ್ತಿ ಖುಷಿ ಪಡಬೇಡಿ ಯಾರು, ಬರ್ತಾರೆ ಮೇಷ್ಟ್ರು. ಬರ್ತಾರೆ ಅಲ್ಲ, ಬಂದೇ ಬಿಟ್ರು, ಅಲ್ಲಿ ನೋಡಿ.
<coughs>
ನಮಸ್ತೆ ಸರ್.
ನಮಸ್ತೆ, ನಮಸ್ತೆ. ಲೋ ರಮೇಶ, ಏನು ನಿಂದ್ ಗಲಾಟೆ? ನಾನ್ BO ಆಫೀಸಿಂದ ಈಗ ಬರ್ತಾ ಇದ್ದೀನಿ. ಅಲ್ಲಿ ಗೇಟ್ ಹತ್ರ ನಿನ್ ಶಬ್ದ ಅಲ್ಲಿ ಗೇಟ್ ಹತ್ರ ಬರ್ತಾ ಇದೆ. ಅಲ್ಲಿ ರೋಡಿಂದ ಹೋಗೋ ಜನರು ಎಲ್ಲ ಇಲ್ಲಿ ನಮ್ಮ ಶಾಲೆ ಹತ್ರನೇ ನೋಡ್ತಾರೆ. ಇದೇನು ಶಾಲೆನಾ, ಸಂತೆ ಮಾರ್ಕೆಟಾ? ಈ ತರ ಶಬ್ದ ನಿಮ್ದು, ಈ ತರ ಗಲಾಟೆ ಮಾಡ್ತಾರಣ್ಣ. ನಾನು ಏನು ಒಂದು ಅರ್ಧ ಗಂಟೆ ಶಾಲೆಯಲ್ಲಿ ಇರ್ಲಿಲ್ಲ, ನಿಮ್ದು ಆಯ್ತು, ನಿಮ್ದೇ ಹವಾ.
ಮಕ್ಕಳ್ರ, ಈ ರಮೇಶನ್ ಜೊತೆ ಸೇರಿ ಈ ಎಲ್ಲರೂ ಇದೆಂತ ಮೀನ್ ಮಾರ್ಕೆಟ್ ಇದು? ಈ ತರ ಗಲಾಟೆ ಮಾಡ್ತೀರಾ? ಹೋಗ, ಹೋಗಿ ಕೂತ್ಕೋ.
ಅದು sir, I am sorry sir, ನಾನು
ಏ ಏ, ಹೋಗಿ ಕುತ್ಕೊಳ್ಳ. ಕುತ್ಕೋ ಅಂದ್ರೆ ಹೋಗಿ ಕುತ್ಕೊಳ್ಬೇಕು. ಮಕ್ಕಳಿಗೆ ಒಂದ್ಸತಿ ಹೇಳಿದ್ರೆ ಗೊತ್ತಾಗ್ಬೇಕು. ಇವನ್ ನೋಡಿದ್ರೆ ಅಧಿಕ ಪ್ರಸಂಗಿ ಮಾಡ್ತಾನೆ. ಜಾಸ್ತಿ ಅಧಿಕ ಪ್ರಸಂಗಿ ಮಾಡಬೇಡ ಇಲ್ಲಿ. ಹಂಗೆ ಹಿಂಗೆ ಅಂತ ಉತ್ತರ ಕೊಡ್ತಾನೆ. ಉತ್ತರ ಕೊಡಬೇಡ. ನಾನು ಏನು ಹೇಳ್ತೀನಿ ಅದು ಕೇಳ್ಕೊಂಡು ಸುಮ್ಮನೆ ಇರಬೇಕು. ಈಗಿನ ಮಕ್ಕಳು ಭಾರಿ ಜೋರಾಗಿದ್ದಾರೆ. ನನಗೆ ಉತ್ತರ ಕೊಡ್ತಾರೆ, ಹಂಗೆ ಅಲ್ಲ ಸರ್, ಹಿಂಗೆ ಅಲ್ಲ ಸರ್ ಅಂತ. ನನ್ನ ಮಗನೇ, ಕುತ್ಕೋ ಹೋಗಿ.
ನಾನು ಏನ್ ಮಾಡ್ದೆ ಅಂತ ಈ ಮೇಷ್ಟ್ರು ನೋಡಿದ್ರೆ ನನ್ಗೆ ಬೈತಾರೆ. ನಾನು ಸಾರಿ ಕೇಳಿದ್ದು. ಇವರಿಗೆ ಸಾರಿ ಕೇಳಿದೆಲ್ಲ ಕೇಳಿಸಲ್ಲ ಅನ್ಸುತ್ತೆ. ಹಂಗೆ ಹಿಂಗೆ ಅಂತ ಹೇಳಿದ್ದು ಕೇಳಿಸುತ್ತೆ ಇವರಿಗೆ. ಇರ್ಲಿ, ನಾನು ಏನು ಮಾಡಿಲ್ಲ ಏನಿಲ್ಲ, ಆದ್ರೂ ಬೈತಾರೆ ನಮ್ಮ ಮೇಷ್ಟ್ರು. ಮೇಷ್ಟ್ರಲ್ಲ. ಇರ್ಲಿ, ನಾನು ಹೇಳಿದ್ದು ಕೇಳ್ಕೊಂಡು ಸುಮ್ಮನೆ ಇರ್ತೀನಿ. ಈಗ ಕುತ್ಕೊಳ್ತೀನಿ. ಇನ್ನೊಂದ್ಸತಿ ಸುಮ್ಮನೆ ಸುಮ್ಮನೆ ಬೈದಿದ್ರೆ ಅಲ್ಲ, ನಾನು ಅಪ್ಪ ಅಮ್ಮನಿಗೆ ಕರ್ಕೊಂಡು ಬರ್ತೀನಿ ನಾನು. ಈ ಮಾತು ನಾನು ಮೇಷ್ಟ್ರ ಹತ್ರ ಹೇಳಲ್ಲ, ನಿಮ್ಮ ಹತ್ರನೇ ಹೇಳ್ತಾ ಇದ್ದೀನಿ. ಇರ್ಲಿ.
ಅಯ್ಯಯ್ಯಯ್ಯಯ್ಯಯ್ಯಯ್ಯ, ನಾನು ಹೇಳಿ ಇಷ್ಟು ಹೊತ್ತಾಯ್ತು, ಈ ಹುಡುಗ ಹೋಗಿ ಕುತ್ಕೊಳ್ತಾನ ನೋಡು. ಲೋ ರಮೇಶ, ನಿನ್ಗೆ ಕಿವಿ ಗಿವಿ ಕೇಳ್ಸತ್ತಾ ಇಲ್ಲ? ಏನ್ ಹೇಳ್ದೆ ನಾನು ನಿನ್ಗೆ? ಹೋಗಿ ಕುತ್ಕೋ ಅಂತ ಹೇಳ್ದೆ. ಹೇಳ್ದೆ ತಾನೇ?
ಹ್ಞೂ ಸರ್, ಕುತ್ಕೊಳ್ತೀನಿ ಕುತ್ಕೊಳ್ತೀನಿ. <laughs> ಲೋ ಮಗ ರಮೇಶ, ಟೆನ್ಷನ್ ತಕೊಳ್ಬೇಡ. ನಮ್ಮ ಮೇಷ್ಟ್ರು ಹಂಗೆ ಇವ್ರು, ನಿಂಗ್ ಗೊತ್ತಲ್ಲ. ನಮ್ಮ ಮೇಷ್ಟ್ರು ಒಂಚೂರು ಸೈಕ್, ಒಂದು ಚೂರು ಸೈಕು. ನಮ್ಮ ಮೇಷ್ಟ್ರು, ನಮ್ಮ ಮೇಷ್ಟ್ರು ಒಂಚೂರು ಸೈಕು, ಒಂಚೂರು ಸೈಕ್ ಕಣ್ರು. <laughs> ಫ್ರೆಂಡ್ಸ್, ಈಗ ಇದ್ರ ಮುಂದೆ ಏನಾಗತ್ತೆ ಅಂತ ನಾವು ಮುಂದಿನ ಭಾಗದಲ್ಲಿ ನೋಡೋಣ, ಆಯ್ತಾ? ಫ್ರೆಂಡ್ಸ್, ನಾನು ನಿಮ್ಮ ಹತ್ರ ಸಾರಿ ಕೇಳಬೇಕು, ಯಾಕಂದ್ರೆ ತುಂಬಾ ದಿನ ಆಯ್ತು ನಾನು ಒಂದು ವಿಡಿಯೋನೂ ಹಾಕಿಲ್ಲ. ಇವಾಗ ಫ್ರೆಂಡ್ಸ್, ಇವತ್ತಿಂದ ಕಂಟಿನ್ಯೂ ದಿನಾ ವಿಡಿಯೋ ಬರುತ್ತೆ, ಆಯ್ತಾ? ನೀವೆಲ್ಲರೂ ಕಮೆಂಟ್ ಮಾಡಿ ಫ್ರೆಂಡ್ಸ್, ದಿನಾ ವಿಡಿಯೋ ಹಾಕಿ, ಡೈಲಿ ವಿಡಿಯೋ ಹಾಕಿ ಅಂತ ಕಮೆಂಟ್ ಮಾಡಿ, ಆಯ್ತಾ? ಫ್ರೆಂಡ್ಸ್, ಇವತ್ತಿಂದ ಡೈಲಿ ವಿಡಿಯೋ ಬರುತ್ತೆ. ಓಕೆ ಫ್ರೆಂಡ್ಸ್, ನಿಮಗೆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಾವು ಸಿಗೋಣ ಮುಂದಿನ ಭಾಗದಲ್ಲಿ. Tata, bye bye, see you, take care.